ಎಲ್ರಿಗೂ ನಮಸ್ಕಾರ. ಈ ದಿನ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಏನು ಉಳಿದ ಅವಧಿಗೆ ಅಧ್ಯಕ್ಷರಾಗಿ ನಮ್ಮ ಆಡಳಿತ ಮಂಡಳಿಯ ಗೌರವಾನ್ವಿತ ಎಲ್ಲ ನಿರ್ದೇಶಕರು ನನ್ನನ್ನು ಈ ದಿನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎಸ್.ಸಿ. ಮಹದೇವಪ್ಪ ಸಾಹೇಬರು, ಈ ಜಿಲ್ಲೆಯ ಪಶುಸಂಗೋಪನಾ ರೇಷ್ಮೆ ಸಚಿವರಾದಂಥ ಕೆ. ವೆಂಕಟೇಶ್ ಸಾಹೇಬರು, ನಮ್ಮ ಸಹಕಾರ ಧುರೀಣರಾದ ನಾನು ಈ ಸಹಕಾರ ರಂಗಕ್ಕೆ ಬರಲಿಕ್ಕೆ ಕಾರಣಕರ್ತರಾದ ಜಿ.ಟಿ. ದೇವೇಗೌಡರು, ಹರೀಶ್ ಗೌಡರು, ನಮ್ಮ ಅನಿಲ್ ಚಿಕ್ಕಮಾದು ಕೋಟೆ ತಾಲೂಕಿನ MLA ಅವರು, ನಂಜನಗೂಡು ತಾಲೂಕಿನ ದರ್ಶನ್ ಧ್ರುವನಾರಾಯಣ ಅವರು, KR ನಗರ ತಾಲೂಕಿನ ರವಿಶಂಕರ್ ಅವರು, ಗುಂಡ್ಲುಪೇಟೆ ತಾಲೂಕಿನ ಗಣೇಶ್ ಪ್ರಸಾದ್ರವರು, ಮೈಸೂರಿನ ಚಾಮರಾಜ ಕ್ಷೇತ್ರದ ಹರೀಶ್ ಗೌಡರು, MLC ಅವರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು, ನಮ್ಮ ಚಾಮರಾಜ ಲೋಕಸಭಾ ಸದಸ್ಯರಾದಂಥ ಸುನಿಲ್ ಬೋಸ್ರವರ ಎಲ್ಲರ ಒಂದು ಒಮ್ಮತದ ತೀರ್ಮಾನದಂತೆ ಏನು ಹಿಂದೆ ಅಧ್ಯಕ್ಷರಾಗಿದ್ದರು ಚೆಲುವರಾಜು, ಆ ಒಪ್ಪಂದದ ಪ್ರಕಾರ ನನಗೂ ಉಳಿದಿನ ಅವಧಿಗೆ ನಮ್ಮ ಸರ್ಕಾರದ ವತಿಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಏನು ಈ ಒಕ್ಕೂಟದಲ್ಲಿ 6 ಬಾರಿ ಗೆದ್ದು ಅಧ್ಯಕ್ಷರಾಗಿ, KMF ನಿರ್ದೇಶಕರಾಗಿ, ಈಗಲೂ ಆಡಳಿತ ಮಂಡಳಿಯ ಹಿರಿಯ ನಿರ್ದೇಶಕರಾದಂಥ AT. Somashekar ಅವರು, ಸಿ. ಓಂ ಪ್ರಕಾಶ್ರವರು, ಉಮಾಶಂಕರ್ ಅವರು, ಪ್ರಸನ್ನರವರು, KG ಮಹೇಶ್ರವರು, ಈಗ ತಾನೇ ನಿಕಟಪೂರ್ವ ಅಧ್ಯಕ್ಷರಾದಂಥ ಚೆಲುವರಾಜರವರು, KMF ನಿರ್ದೇಶಕರಾದಂಥ KS ಕುಮಾರ್ರವರು, ಸದಾನಂದರವರು, ನಮ್ಮ ಪ್ರಕಾಶ್ರವರು, ಮತ್ತು ದ್ರಾಕ್ಷಾಯಿಣಿ ಬಸವರಾಜಪ್ಪನವರು, ಲೀಲಾ ನಾಗರಾಜ್ರವರು, ನೀಲಾಂಬಿಕೆ ಮಹೇಶ್ರವರು, ಶಿವಗಾಮಿರವರು, ಚೈತ್ರ ಮಲ್ಲಿಕಾ ರವಿಕುಮಾರ್ರವರು, ನಾಮನಿರ್ದೇಶಕರಾದಂಥ ಗುರುಸ್ವಾಮಿರವರು, ನಮ್ಮ ವೆಟನರಿ DD ಅವರು, JR ಸಾಹೇಬರು, KMFನವರು, ಎಲ್ಲರ ಒಂದು ನಿರ್ದೇಶಕರ ಸಹಕಾರದಿಂದ ಇನ್ನು ಉಳಿದಿರೋ ಅವಧಿಗೆ ಈ ಒಕ್ಕೂಟವನ್ನು ಎಲ್ಲರ ಸಲಹೆ ಸಹಕಾರದಿಂದ, ಹಿರಿಯರ ಸಹಕಾರದಿಂದ, ಅವರ ಒಂದು ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಒಕ್ಕೂಟವನ್ನು ಹಿಂದಿನಿಂದಲೂ ಸಹ ಅಧ್ಯಕ್ಷರಾಗಿ ಆಡಳಿತ ನಡೆಸಿದವರು ಉತ್ತಮ ಮಟ್ಟಕ್ಕೆ ತಂದವರೇ. ನಾವು ಸಹ ಅವರ ಮಾರ್ಗದರ್ಶನದಲ್ಲಿ ರೈತರ ಪರವಾಗಿ, ಗ್ರಾಹಕರ ಪರವಾಗಿ ಉತ್ತಮವಾದ ಒಂದು ಆಡಳಿತ ಮಂಡಳಿಯ ಸಹಕಾರದಿಂದ ಅಧಿಕಾರವನ್ನು ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ತಮ್ಮೆಲ್ಲರೂ ಬಂದು ಭಾಗವಹಿಸೋದಕ್ಕೆ ತಮ್ಮ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ನಮಸ್ಕಾರವನ್ನು ಮತ್ತೊಮ್ಮೆ ನಿಮಗೆ ತಿಳಿಸ್ತೀನಿ.